ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರಾಗಿ ಕೆಲಸ ನಿರ್ವಹಿಸಿದ ಡಾಕ್ಟರ್ ಎಚ್ ಡಿ ರಮೇಶ್ ರಾಜ್ ರವರು ವಯೋನಿವೃತ್ತಿಗೊಂಡ ಹಿನ್ನೆಲೆಯಲ್ಲಿ ಮಂಡ್ಯದ ಕರ್ನಾಟಕ ಸಂಘದ ಕೆವಿ ಶಂಕರೇಗೌಡ ಸಭಾಂಗಣದಲ್ಲಿ ಸಹೋದ್ಯೋಗಿಗಳು ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದರು.
ರೂವಾರಿಗಳಾದ ಡಾಕ್ಟರ್ ಎಚ್ ಡಿ ರಮೇಶ್ ರಾಜ್ ಅವರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಈ ಕಾರ್ಯಕ್ರಮ ಮಾಡಲಿಕ್ಕೆ ಏನಂತ ಸಮನೇ ಇಲ್ದಂಗೆ ಮಾಡಿಬಿಟ್ವಿ ಹೇಳಬೇಕು ಅಂದರೆ, ಒಂದು ಒಂದು ದಿವಸ ಎಲ್ರಿಗೂ ಎಲ್ರಿಗೂ ಭೇಟಿ ಮಾಡಿದ್ವಿ ಫೋನ್ ಮುಖಾಂತರ. ಪ್ರತಿಯೊಬ್ಬರು ಕೂಡ ಒಳ್ಳೆಯ ಕಾರ್ಯಕ್ರಮ ಸರ್, ಎಲ್ಲ ಮಾಡೋಣ ಕೊಟ್ಟರು. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ಮೂಡಿಸುವ ಸಂಕೇತವಾಗಿ ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ವಿನಂತಿಸುತ್ತೇನೆ.
ನಿರ್ದೇಶಕರು, ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಮಂಡ್ಯ ತಾಲೂಕರವರು ಪ್ರಭಾರ ಅವರು ಈಗ ಈಗ ತಾನೇ ಆಗಮಿಸಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸತೀಶ್ ಸರ್.
ಪರಿಚಯ ವಿಶ್ವಕ್ಕೆ.
ಸೊ ಈ ದಿನ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಈ ಶುಕ್ರವಾರ ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ನಮ್ಮ ನೆಚ್ಚಿನ ಸಹಾಯಕ ನಿರ್ದೇಶಕರಾದಂತಹ ಡಾಕ್ಟರ್ ಎಚ್ ಡಿ ರಮೇಶ್ ರಾಜು ಅವರ ಒಂದು ಜೀವನದ ಒಂದು ಪಕ್ಷಿ ನೋಟನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. Doctor H D Ramesh Raju sir ಅವರು ಮಂಡ್ಯ ತಾಲೂಕು ಬಸರಾಳ ಹೋಬಳಿ ಅನಗನಹಳ್ಳಿ ಗ್ರಾಮದ ಶ್ರೀಮತಿ ಚಿಕ್ಕಮ್ಮ ಮತ್ತು ಶ್ರೀ ದೊಳ್ಳೆಗೌಡರವರ ಮೂರು ಜನ ಹೆಣ್ಮಕ್ಳು ಮತ್ತು ಇಬ್ಬರು ಗಂಡು ಮಕ್ಕಳಲ್ಲಿ ಇವರು ಕೊನೆಯ ಮಗನಾಗಿ ಜನಿಸ್ತಾರೆ. ಇವರ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನ ಹುಟ್ಟೂರು ಅನಗನಹಳ್ಳಿ ಮತ್ತು ದೊಡ್ಡಗೌಡನಹಳ್ಳಿ ಇಲ್ಲಿ ಅನುಕ್ರಮವಾಗಿ ಪೂರೈಸ್ತಾರೆ. ನಂತರ ಪ್ರೌಢ ಶಿಕ್ಷಣ ಶಿಕ್ಷಣವನ್ನ ಮಂಡ್ಯ ನಗರದ ಗೀತಾ ಹೈಸ್ಕೂಲ್ನಲ್ಲಿ ಪೂರೈಸ್ತಾರೆ.
ಪದವಿ ಪೂರ್ವ ಶಿಕ್ಷಣವನ್ನ ಮಂಡ್ಯದ ಪಿ ಎ ಸಿಗ್ತಾಗಿರುವಂಥ ಸಂಬಳ ಕೇವಲ ಒಂದೂವರೆ ಸಾವಿರ ರು. ಸೊ ಇದರಲ್ಲಿ ಏನು ವಿಶೇಷತೆ ಅಂತ ಹೇಳಿದ್ರೆ, ಆ ಒಂದೂವರೆ ಸಂಬ ಒಂದೂವರೆ ಸಾವಿರ ರೂಪಾಯಿ ಸಂಬಳದಲ್ಲಿ ಕೇವಲ ಐನೂರು ರೂಪಾಯಿಗಳನ್ನು ಮಾತ್ರ ತಾವಿಟ್ಕೊಂಡು ಇನ್ನು ಮಿಕ್ಕಿದ ಒಂದು ಸಾವಿರವನ್ನ ಸದರಿ ಸಂಸ್ಥೆಯ ಏಳಿಗೆಗಾಗಿ ಅವರು ಅರ್ಪಿಸ್ತಾರೆ. ಇದು ಅವರ ಏನಂತ ಹೇಳ್ಬೋದು, ಬದ್ಧತೆನ ಅಥವಾ ಉದಾರತೆಗೆ ಹಿಡಿದ ಕನ್ನಡಿ ಅಂತ ನಾವು ಹೇಳ್ಬೋದು ಈ ಸಂದರ್ಭದಲ್ಲಿ. ನಂತರ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಇಲ್ಲಿ ಐದು ವರ್ಷ ಪಶುವೈದ್ಯ ಪಶುವೈದ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಒಂದು ಸಂದರ್ಭದಲ್ಲಿ ಒಕ್ಕೂಟದ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಸಾಮೂಹಿಕ ಮುಷ್ಕರವನ್ನ ನಡೆಸ್ತಾರೆ. ಆ ಸಂದರ್ಭದಲ್ಲಿ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ವರದಿ ಮಾಡ್ಕೋತಾರೆ. ಸೊ ಕಕ್ಕೇರಿನಲ್ಲಿ ಇವರು ವರದಿ ಮಾಡಿಕೊಂಡ ಸಂದರ್ಭದಂತಲ್ಲಿ ಅಲ್ಲಿ ಎಮ್ಮೆಗೆ, ಉತ್ತಮ ತಳಿಯ ಎಮ್ಮೆಗಳಿಗೆ ಒಂದು ನಿಗೂಢವಾದ ಕಾಯಿಲೆಗಳಿಂದ ಅವು ಸಾವನ್ನಪ್ತಾ ಇರ್ತವೆ. ಇವರು ಆ ಕಾಯಿಲೆಯನ್ನ, ನಿರ್ದಿಷ್ಟವಾದ ರೋಗವನ್ನ ಪತ್ತೆ ಹಚ್ಚಿ ಉತ್ತಮ ಒಂದು ಚಿಕಿತ್ಸೆಯನ್ನ ನೀಡಿ ಅಲ್ಲಿನ ಆ ಒಂದು ನಿಗೂಢವಾಗಿ ಸಾಯ್ತಂಥ ಎಮ್ಮೆಗಳಿಗೆ ರಕ್ಷ ಚಿಕಿತ್ಸೆಯನ್ನ ನೀಡಿ ಅವುಗಳನ್ನ ಬದುಕಿಸುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ಆ ಭಾಗದ ಜನರಲ್ಲೂ ಕೂಡ ಈಗೂ ಕೂಡ ಪ್ರಸಿದ್ಧಿಯನ್ನ ಪಡೀತಾರೆ. ನಂತರ ಜೂನ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಂಡ್ಯ ತಾಲೂಕು ಕೊತ್ತತ್ತಿ ಇಲ್ಲಿ ಪಶು ಚಿಕಿತ್ಸಾಲಯದಲ್ಲಿ ಕರ್ತವ್ಯಕ್ಕೆ ವರದಿ ಮಾಡ್ಕೊಳ್ತಾರೆ. ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ಪಶುವೈದ್ಯಾಧಿಕಾರಿಯಾಗಿ ಕೆಲಸ ನಿರ್ವಹಿಸಿ ಉತ್ತಮ ಸೇವೆಯನ್ನು ಸಲ್ಲಿಸಿ ಅಲ್ಲೂ ಕೂಡ ಉತ್ತಮ ಪಶುವೈದ್ಯಕ ಪಶುವೈದ್ಯರಾಗಿ ಸೇ ಗುರುತಿಸಿಕೊಂಡು ಜನರ ಮನೆ ಮಾತಾಗಿದ್ದಾರೆ. ತದನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಆರರವರೆಗೆ ಸುಮಾರು ಎಂಟು ವರ್ಷಗಳ ಕಾಲ ನಾಗಮಂಗಲ ತಾಲೂಕಿನ ಪಶು ಆಸ್ಪತ್ರೆ ಬೆಳ್ಳೂರು ಇಲ್ಲಿ ಇಲ್ಲಿ ಸಹ ಇಲ್ಲಿ ಕೆಲಸ ನಿರ್ವಹಿಸ್ತಾರೆ. ಇಲ್ಲಿನ ಏನು ಏನೋ ಒಂದು ವಿಶೇಷತೆ ಹೇಳ್ಬೇಕಂತ ಹೇಳಿದ್ರೆ, ಸುಮಾರು ಒಂದೂವರೆ ಗುಂಟೆ ಸಂಸ್ಥೆಯ ಆವರಣದಲ್ಲಿ ಎಂಟು ತಳಿಯ ವಿವಿಧ ಹುಲ್ಲು ಪ್ರಶಸ್ತಿಗಳನ್ನ ಲಭಿಸಿರ್ತವೆ. ಇದಲ್ಲದೆ ಇನ್ನು ಕೆಲವು ಸಂಘ ಸಂಸ್ಥೆಗಳು ಸಹ ಪ್ರಶಸ್ತಿ ಹಾಗೂ ಪುರಸ್ಕಾರಗಳನ್ನು ನೀಡಿ ಗೌ ಗೌರವಿಸಿರ್ತಾರೆ. ವಿವಿಧ ಹಂತಗಳಲ್ಲಿ ಇವರು ಒಟ್ಟು ತಮ್ಮ ಜೀವ ಜೀವನದ ಒಂದು ಈ ಹಂತ ಈ ಇಲ್ಲಿಯವರೆಗೆ ಒಟ್ಟು ಮೂವತ್ತಾರು ವರ್ಷಗಳ ತಮ್ಮ ಸುದೀರ್ಘ ಸೇವೆಯನ್ನ ಇಲಾಖೆಗೆ, ರೈತಾಪಿ ವರ್ಗಕ್ಕೆ, ಸಾರ್ವಜನಿಕ ವಲಯಕ್ಕೆ ಸಲ್ಲಿಸಿರ್ತಾರೆ. ಸನ್ಮಾನಿತರಿಗೆ ದಿನಾಂಕ ಹದಿನೈದು ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ತೊಂಬತ್ತೈದರಂದು ಶ್ರೀಮತಿ ಎಚ್ ಎಸ್ ಸುಶೀಲಾರವರನ್ನ ಸುಶೀಲಾರವರನ್ನ ವಿವಾಹ ಆಗ್ತಾರೆ. ಗೌರವಾನ್ವಿತರಿಗೆ ಲಲಿತ್ ರಾಜು ಆರ್ ಮತ್ತು ಲಕ್ಷ್ಮೀಶ ಎಂಬ ಇಬ್ಬರು ಗಂಡು ಮಕ್ಕಳಿದ್ದು ಇಬ್ಬರೂ ಸಹ ತಾಂತ್ರಿಕ ಶಿಕ್ಷಣ ಪದವೀಧರರಾಗಿದ್ದಾರೆ. ಇದಿಷ್ಟು ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಒಂದು ಡಾಕ್ಟರ್ ರಮೇಶ್ ರಾಜು ಸರ್ ಅವರ ಒಂದು ಸಣ್ಣ ಒಂದು ಅವರ ಜೀವನವನ್ನು ಅವಲೋಕಿ ಅವಲೋಕನ ಅಂತಲೇ ಹೇಳ್ಬೋದು. ಸೊ ಇನ್ನೂ ಹೆಚ್ಚಿನ ಮಾತಾಡ್ತಾರೆ ಗಣ್ಯರು, ಅವರಿಗೆ ಅವಕಾಶ ಮಾಡಿಕೊಡ್ತಾ ಅವರ ಒಂದು ಕಿರುಪರಿಚಯವನ್ನು ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಪ್ರಾಧ್ಯಾಪಕರು ಮತ್ತು ಸಾಹಿತಿಗಳು.
ಕೇಂದ್ರ ಬಿಂದುವಾದಂಥ ನನ್ನ ಕಿರಿಯ ಮಿತ್ರ ಡಾಕ್ಟರ್ ರಮೇಶ್ ರಾಜು ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಪಶುವೈದ್ಯ ಇಲಾಖೆಯ ಬೇರೆ ಬೇರೆ ಭಾಗಗಳ ವೈದ್ಯ ಬಂಧುಗಳೇ, ಸಂಘದ ಪದಾಧಿಕಾರಿಗಳೇ, ಈ ಸಭಾಂಗಣದಲ್ಲಿ ಆಸೀನರಾಗಿರುವಂಥ ಇಲಾಖೆಯ ಹಿರಿಕಿರಿಯ ಅಧಿಕಾರಿ ವರ್ಗದವರೇ, ರಮೇಶ್ ರಾಜು ಅವರ ಕುಟುಂಬಸ್ಥರೇ, ಅವರ ಮೇಲಿನ ಅಭಿಮಾನದಿಂದ ಇಲ್ಲಿ ಆಗಮಿಸಿರುವಂಥ ಎಲ್ಲ ಸಜ್ಜನ ಬಂಧುಗಳೇ, ನಮ್ಮ ನಟರಾಜ್ ಹೇಳ್ತಾ ಇದ್ರು, ಮುದ್ದೇಗೌಡರು ಅರ್ಧ ಗಂಟೆ ಮಾತಾಡ್ತಾರೆ ಅಂತ. ಅರ್ಧ ಗಂಟೆ ಸಾಕಾ? ನಾವು ಒಂದು ಗಂಟೆ ಪಾಠ ಮಾಡಿದ್ರೆ ನನಗೆ ಎರಡು ಕಾಲು ಲಕ್ಷ ಸಂಬಳ ಕೊಟ್ಟರು ಅಲ್ವಮ್ಮ ಸುಶೀಲಾ? ಒಂದು ಗಂಟೆ ಇಲ್ಲ, ಆ ನಿದ್ರೆನ ತ್ಯಾಗ ಮಾಡಿ ಅವ್ರಿಗೋಸ್ಕರ ಬಂದಿದ್ದೆ. ಕೆಲವ್ರನ್ನ ನೋಡ್ತೀವಿ, ಸೇವೆಯಲ್ಲಿರು, ಸರ್ಕಾರಿ ಸೇವೆಯಲ್ಲಿರುವಂಥ ಜನ ಸಿಕ್ಕಾಗ ಎದುರುಗಡೆ ಸರ್ ರಿಟೈರ್ಡ್ ಆದೆ ಸರ್ ಆಗ್ಲೇ ಅಂತಾರೆ. ಅಯ್ಯೋ ಮನ್ ಕೈಯಾಗ ಅದ್ಯಾವ ಪಾಪಿಯಪ್ಪ ನೀನು ರಿಟೈರ್ ಮಾಡಿದನು, ಇನ್ನೂ ಚಿಕ್ಕವನ ಕಾಣ್ತಾ ಇದೆಯಲ್ಲ, ಅದೇಂಗ್ ರಿಟೈರ್ಡ್ ಆಗ್ಬಿಟ್ಟೆ ನೀನು? ಇನ್ ಕೆಲವ್ರು ನೋಡ್ತೀವಿ, ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯ್ತು ಅಂತಂದ್ರೆ ಇನ್ನೂ ಆರು ವರ್ಷ ಇದೆ ಸರ್, ಏಳು ವರ್ಷ ಇದೆ ಸರ್ ಅಂತಾರೆ. ಇನ್ನೂ ಯಾಕೋ ರಿಟೈರ್ಡ್ ಆಗಿಲ್ಲ ಮಾರಯ್ಯ ನೀನು ಅಂತ ಅನ್ನಂಗಾಯ್ತದೆ. ಈ ಮೊದಲನೇ ವರ್ಗಕ್ಕೆ ಸೇರಿದವರು ನಮ್ಮ ಡಾಕ್ಟ್ರು. ಅವ್ರು ರಿಟೈರ್ ಆಗೋ ವಯೋಮಾನ ಅಲ್ಲ ಅಂತ ನನಗೆ ಈಗಲೂ ಡೌಟ್ ಇದೆ. ಹಂಗಂತ ನೀವು ಎತ್ಕೋಂಗಿಲ್ಲ, ಸುಮ್ಮನೆ ಡೌಟ್ ನಂದಷ್ಟೇ ಅದು. ಯಾಕಂದ್ರೆ ಯಾಕೆ ಅಂತ ಕೇಳಿದೆ ಅವ್ರನ್ನ, ಅವ್ರು ಭಾಳ ಒಳ್ಳೆ ರೀತಿ ಹೇಳಿದ್ರು. ಏನ್ ಮಾಡ್ಲಿ ಸರ್, ನಮ್ಮಪ್ಪ ಓದಿರ್ಲಿಲ್ಲ, ಯಾವುದೋ ಡೇಟ್ ಆಫ್ ಬರ್ತ್ ಕೊಟ್ಟರು. ನಮ್ಮ ನೆಂಟರಲ್ಲೇ ನನಗಿಂತ ಎರಡು ಎರಡು ವರ್ಷ ದೊಡ್ಡವ್ರು ಇನ್ನೂ ಸರ್ವೀಸಲ್ಲಿ ಅವ್ರೆ, ಅವ್ರಿಗಿಂತ ಎರಡು ವರ್ಷ ದೊಡ್ಡವ್ರಂತೆ. ನನ್ನನ್ನು ರಿಟೈರ್ ಮಾಡಿ ಕಳಿಸ್ಬಿಡೋಣ ಮನೆಗೆ, ಐವತ್ತೆಂಟು ವರ್ಷ ನನಗೆ ಸರ್ ಅಂತಂದ್ರು. ಏನು ಮಾಡೋಕ್ಕಾಗಲ್ಲ. ನಮ್ಮೂರು ಯಾವ ನಾವು ಓದೋ ಕಾಲಕ್ಕೆ ನಮ್ಮೂರು ಮೇಷ್ಟ್ರು ಅಡ್ಮಿಷನ್ ಮಾಡ್ಕೊಳ್ಳುವಾಗ ಕೇಳ್ತಾರೆ ಮನೆಯವ್ರನ್ನ, ಪುನಃ ಅವ್ರನ್ನ ಯಾರ ಕೇಳ್ತಾರೆ, ಎಷ್ಟು ವಯಸ್ಸು ನಿಮ್ಮ ಮಗಿಗೆ? ಸಮಯ ನಮ್ಮ ಎಮ್ಮೆ ಕರ ಹಾಕ್ತಾ ಹುಡ್ತಾ ಅಂತಾರೆ. ಅವ್ರ ಎಮ್ಮೆ ಯಾವಾಗ ಕರ ಹಾಕಿತ್ತು ಅಂತ ಅವ್ನಿಗೇನು ಗೊತ್ತಾಗಬೇಕು? ಅದಕ್ಕೇನೋ ಒಂದು ಬರ್ಕಂಡ. ಸಾವಿರದ ಒಂಬೈನೂರ ಐವತ್ತಾರು ನನ್ನ ಡೇಟ್ ಆಫ್ ಬರ್ತು. ನಮ್ಮೂರಲ್ಲಿ ಏಳು ಜನ ಇದ್ದೀವಿ, ಸೇಮ್ ಡೇಟ್ ಆಫ್ ಬರ್ತು. ನನ್ನ ಚಿಕ್ಕಪ್ಪನ ಮಗ ನನಗಿಂತ ಮೂರು ವರ್ಷ ಚಿಕ್ಕವನು, ಅವನು ಸಾವಿರದ ಒಂಬೈನೂರ ಐವತ್ತಾರು. ಅದರಿಂದ ಸರ್ಕಾರಿ ಹಂತದಲ್ಲಿ ಇವೆಲ್ಲ ಆಗ್ತವೆ, ತಲೆ ಕೆಡಿಸ್ಕೋಬೇಡಿ. ಇದ್ದಷ್ಟು ದಿವಸ ತೃಪ್ತಿಯಾಗಿ ಕೆಲಸ ಮಾಡಿದ್ದೀರಿ, ಆರಾಮಾಗಿರಿ.
ನಾನು ಈಗ ನಮ್ಮ ಸ್ನೇಹಿತರು ರಮೇಶ್ ರಾಜು ಅವರ ಸಂಪೂರ್ಣ ಪರಿಚಯವನ್ನು ಓದಿದರು, ಮತ್ತು ಅದನ್ನೇ ಮಾತಾಡಿ ನಿಮಗೆ ನಾನು ಬೇಸರ ಪಡಿಸೋದಿಲ್ಲ. ರಮೇಶ್ ರಾಜು ಮತ್ತು ನನ್ನ ಗೆಳೆತನಾಗಿ ಯಶಸ್ವಿ ಹದಿನಾರನೇ ವರ್ಷ. ನಾನು ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದಾಗ ರಮೇಶ್ ರಾಜು ಪರವಾಗಿ ನಮ್ಮದೇ ಕಮಿಟಿಯಲ್ಲಿದ್ದಂಥ ಎಂಟತ್ತು ಮಂದಿ ಈ ಸಾರಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಇವರು ಕೊಡಬೇಕು ಸರ್ ಅಂತ ನನ್ನ ಕಚೇರಿಗೆ ಬಂದರು. ಆ ಮೊದಲು ನಾನು ರಮೇಶ್ ಅವರ ಹೆಸರನ್ನೂ ಕೇಳಿರಲಿಲ್ಲ, ಅವರನ್ನು ನೋಡೂ ಇರಲಿಲ್ಲ. ನೋಡಿದೆ, ಅವ್ರದ್ದೆಲ್ಲ ಬಯೋಡೇಟಾ ನೋಡಿದೆ, ನನಗೆ ಖುಷಿ ಆಯಿತು. ಆದರೆ ಮನಸ್ಸಿನಲ್ಲಿ ಆಗಲೇ ತೀರ್ಮಾನ ಮಾಡ್ಕೊಂಡಿದ್ದೆ, ಈ ಸಾರಿ ಯಾರು ಕೊಡಬೇಕು, ಡಾಕ್ಟರ್ ವಲಯದಲ್ಲಿ ಯಾರು ಕೊಡಬೇಕು ಅಂತ. ನಾನು ನಮ್ಮ ಚರ್ಮದ ಡಾಕ್ಟ್ರು ಎಸ್ ಎ ಶಂಕರೇಗೌಡರನ್ನ ಆಯ್ಕೆ ಮಾಡ್ಕೊಂಡ್ಬಿಟ್ಟಿದ್ದೆ. ಅವ್ರಿಗೆ ಯಾರೋ ನಮ್ಮ ಕಚೇರಿಯವ್ರಿಗೆ ವಿಷಯನೂ ಮುಟ್ಟಿಸ್ಬಿಟ್ಟವ್ರು, ಅವ್ರಿಗೆ ಅವ್ರು ನನ್ನ thanks ಹೇಳ್ಬಿಟ್ರು, ಸರ್ ನಾನು ಆಯ್ಕೆ ಮಾಡಿದ್ರಂತೆ, ತುಂಬ ಧನ್ಯವಾದಗಳು ಸರ್ ಅಂತ. ಆಮೇಲೆ ಇವರು ಇಷ್ಟೆಲ್ಲ ಹೇಳ್ತಾರಲ್ಲ, ನಮಗೆ ಬೇಕಾಗಿರೋರು ಇಷ್ಟ, ನಮ್ಮ ಕಮಿಟಿಗಳಿದ್ದಾರೆ ಸರ್, ಹಾಗೆ ಹೀಗೆ ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಅವ್ರು ರೂರಲ್ ಏರಿಯಾದಿಂದ ಬಂದಿರೋರು ಅಂದಾಗ ಇವರು ಕೊಡಬಾರ್ದು ಅಂತ ನನಗೇನಿರಲಿಲ್ಲ. ಒಂದೇ ಒಂದು ಡಾಕ್ಟ್ರಿಗೆ ಇಟ್ಟಿದ್ದು. ಹಿಂಗಾಗಿದೆಯಲ್ಲ, ಒಂದ್ಸಲ ಡಾಕ್ಟರ್ ನಂಬರ್ ಕೊಡಿ ಅವ್ರದ್ದು ಅಂತ ಕೇಳಿದೆ, ನಂಬರ್ ಕೊಟ್ಟರು, ಫೋನ್ ಮಾಡಿದೆ, ನನ್ನ ಕಚೇರಿಗೆ ಬಂದರು. ಬಹಳ ಸಜ್ಜನಿಕೆಯ ಮನುಷ್ಯ, ತುಂಬಾ ಭಾವುಕತನ, ಹಳ್ಳಿಯ ಸ್ನಿಗ್ಧ ಮುಗ್ಧ ವಾತಾವರಣ ಅಂತೀವಲ್ಲ ಅಂಥದ್ರಲ್ಲಿ ಬೆಳೆದಂಥವ್ರು. ಮುಖದಲ್ಲಿ ಯಾವ ಇಂಥದ್ದು ರೂಕ್ಷವಾದ ಪ್ರತಿಕ್ರಿಯೆ ಅವ್ರಿಗೆ ಹಾಗೆ ಹೋಗಿತ್ತು, ಈ ಸರಿ ಮುದೇವರು ನಿಮ್ಮನ್ನ ಕ್ಯಾನ್ಸಲ್ ಮಾಡಿಬಿಟ್ಟವ್ರೆ ಅಂತ. ಆ ಥರದ ಪ್ರತಿಕ್ರಿಯೆ ಇರೋದು. ಇನ್ನೇನು ಮಾಡಬೇಕು, ಇನ್ಯಾವ್ದು ಅಚೀವ್ಮೆಂಟ್ ಮಾಡಬೇಕು, ಯಾರು ಆಗಿದ್ರೆ ಗಲಾಟೆ ಮಾಡೋರು, ನನಗಿಂತ ಯಾರಿದ್ದಾರೆ, ನನಗಿಂತ ದೊಡ್ಡ ಕೆಲಸ ಮಾಡೋರು ಯಾರಿದ್ದಾರೆ ಹಾಗೆ ಅಂತ ಬಂದರು. ಗಂಭೀರವಾಗಿ ಕೂತ್ಕೊಂಡ್ರು, ಕಾಫಿ ತರಿಸ್ದೆ ಕುಡಿದ್ರು. ಹೇಳಿದೆ, ನೋಡಿ ನಮ್ಮವರೆಲ್ಲ ಹೇಳಿದ್ದಾರೆ ಅಂದಮೇಲೆ, ಅವರೆಲ್ಲರ ರೆಕಮೆಂಡೇಶನ್ ನಿಮ್ಗೆ ಇದೆ ಅಂದಮೇಲೆ ನಿಮ್ಮ ಸಾಮರ್ಥ್ಯ ಏನು ಅಂತ ನನಗೆ ಅರ್ಥ ಆಗಿದೆ, ನಿಮ್ಮ ಯಾವ ಡಾಕ್ಯುಮೆಂಟ್ಸು ನನಗೆ ಬೇಡ, ಆದರೆ ಈ ಥರ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ವಿಷಯನೂ ತಿಳಿಸ್ಬಿಟ್ಟಿದ್ದೀನಲ್ಲ, ಏನು ಮಾಡಲಿ ಅಂದರೆ ಅವ್ರು ಹೇಳೋದು ಉತ್ತರ ಒಂದೇ ಒಂದು ಗೊತ್ತಾ, ನನಗಿಂತ ಒಳ್ಳೆ ಆಯ್ಕೆ ಬಿಡಿ ಸರ್. ಎಷ್ಟು ಜನ ಹೇಳ್ತಾರೆ ಈ ಮಾತು? ಡಾಕ್ಟರ್ ಶಂಕರೇಗೌಡರು ನನಗಿಂತ ಒಳ್ಳೆ ಆಯ್ಕೆ ಬಿಡಿ ಸರ್, ಮಸಲತ್ತು ಮಾಡಿದ್ದೀವಿ ಅಂತ ಅಂದ್ಬಿಡೋರೇನು. ಅವ್ರು ಅನ್ಲಿಲ್ಲ, ಅವ್ರು ಅನ್ಲಿಲ್ಲ. ಅದರ ಪ್ರತಿಫಲ ಡಾಕ್ಟರಿಗೆ ಕೊಟ್ಟು ಆ ಪ್ರಶಸ್ತಿಯ ಗೌರವವನ್ನು ಜಾಸ್ತಿ ಮಾಡಿದ್ದೀನಿ ನಾನು ಅಂತ. ಆ ಪ್ರಶಸ್ತಿಯಿಂದ ಡಾಕ್ಟರ್ಗೆ ಗೌರವ ಬಂದಿದೆ ಅಂತಲ್ಲ, ಪ್ರಶಸ್ತಿಗೆ ಗೌರವ ಬಂತು ಅನ್ನುವಂಥ ಮಾತು. ಆಮೇಲೆ ನಿಧಾನಕ್ಕೆ ಹೋಗ್ತಾ ಹೋಗ್ತಾ ಹೋಗ್ತಾ.
ಪ್ರತೀಕ. ತಾವೆಲ್ಲರೂ ಚಪ್ಪಾಳೆ ಮೂಲಕ ಈ ಒಂದು ಇದನ್ನ ನೆರವೇರಿಸಬೇಕಾಗಿ ಕೇಳ್ಕೊಳ್ತೇನೆ.
ಸರ್, ನೀವು ಹಿಂದೆ ಬನ್ನಿ ಸರ್, ಸ್ವಲ್ಪ ಮುಂದೆ. ಅಲ್ಲಿ ಮೇಡಮ್ ಕಾಣ್ತಾ ಇಲ್ಲ. ಹಾಂ, ಬನ್ನಿ, ಎಲ್ಲೇ ನಿಂತ್ಕೊಳ್ಳಿ ಸರ್, ಸಾಕು.
ಹಾಗೆ ಬಂದು
ಇದಾದ್ಮೇಲೆ ಅನಂಗಡಿ ಗ್ರಾಮಸ್ಥರಿಂದ ಒಂದು ಸನ್ಮಾನ ಇದೆ. ಅನಂಗಡಿಯವರು ಯಾರು ಹೋಗ್ಬೇಡಿ ಇಲ್ಲಿ.
ಪಕ್ಕ ಬನ್ನಿ, ಹಿಂದೆ ಬನ್ನಿ ಸರ್, ಎಲ್ಲ ಬಾಕಿ.
ಸ್ವಲ್ಪ ಫ್ರೀಯಾಗಿ ನಿಂತ್ಕೊಳ್ಳಿ ಸರ್, ಸ್ವಲ್ಪ ಹಿಂದೆ ಹೋಗಿ.
ವೇದಿಕೆ ಮೇಲೆ ಒಂದು ಅಭಿಮಾನದ ಹೊಳೆಯ ಹರಿದು ಬರ್ತಾ ಇದೆ. ಕೂಡ ಸನ್ಮಾನ ನಡೀತಾ ಇದೆ. ಸೊ ಅವರ ಒಂದು ವ್ಯಕ್ತಿತ್ವ ಒಂದು ಎಲ್ಲಾ ವರ್ಗದ ಜನರ ಮನಸ್ಸನ್ನ ತಲುಪಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ಬೋದು.
ಸರ್ ಮುಂದೆ ನೋಡಿ, ಬನ್ನಿ ಸರ್, ಮುಂದೆ ನೋಡಿ. ಹಲೋ, ಸ್ವಲ್ಪ ಹಿಂದೆ ಕ್ರಾಸ ನಿಂತ್ಕೊಳ್ಳಿ. ಓಕೆ, ನೋಡಿ. ಹಲೋ ಮೇಡಮ್, ಮುಂದೆ ನೋಡಿ ಎಲ್ಲ. ಸ್ವಲ್ಪ ಕ್ರಾಸ ನಿಂತ್ಕೋಬೇಕು. ಸ್ವಲ್ಪ ಹಿಂದೆ ಹೋಗೋಣ, ಫ್ರೇಮ್ ಸಿಗುತ್ತೆ ಎಲ್ಲರಿಗೂ.
ಹಿಂದೆ ಹೊಟ್ಟೋಗ್ಬಿಡಿ, ಹಾಕ್ಬಿಡಿ, ಹಿಂದೆ ಹೋಗ್ಬಿಡಿ.
ಸೊ ಒನ್ ಬೈ ಒನ್ ಸ್ವಲ್ಪ ಫ್ರೀ
ಸರ್, ಟೋಪಿ ಸರ್, ಸರ್ ಸರ್ ಅಲ್ಲೇ ಹಿಂದಕ್ಕೆ ಬನ್ನಿ, ಹಿಂದಕ್ಕೆ.
ಸರ್, ಕ್ರಾಸಾಗಿ ಸ್ವಲ್ಪ ಹಿಂದೆ ಬಂದು.
ಆಯ್ತು, ನಿಂತ್ಕೊಳ್ಳಿ ಅಲ್ಲೇ.
ಮೇಡಮ್, ಅದು ಕರೆಕ್ಟಾಗಿ ಹಾಕಿ ಟೋಪಿನ. ಮೇಡಮ್ ಮೇಡಮ್ ಕರೆಕ್ಟಾಗಿ
ಟೋಪಿಕ್ ಇದು ವೈಟ್.
ಸ್ವಲ್ಪ ಪ್ರೆಸ್ ಮಾಡಿ ಒಳಗಡೆ, ಹಿಂದೆ ಟೈಟ್ ಮಾಡಿ ಮೇಡಮ್. ಹಾಂ, ಟೈಟ್ ಮಾಡಬೇಕಿತ್ತು.
ಆ ಮಧ್ಯ ಫ್ರೇಮ್ ಮಧ್ಯ ಮಾಡ್ಬಿಡಿ.
ಇರ್ಲಿ, ಮುಂದೆ ಮಡಗ್ಲಿ, ಏನ್ ತೊಂದರೆ ಇಲ್ಲ.
ಸ್ವಲ್ಪ ಡೌನ್ ಮಾಡಿ ಸರ್. ಡೌನ್ ಮಾಡಿ, ಡೌನ್ ಮಾಡಿ. ಸ್ವಲ್ಪ ಹಿಂದೆ.
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಎಲ್ಲ ಹಿಂದೆ ಬನ್ನಿ.
ಹಿಂದೆ ಬನ್ನಿ ಸರ್.
ಸರ್, ಎಲ್ಲ ಹಿಂದೆ ಬನ್ನಿ.
ವೈಟ್ ಸಿಕ್ ಹಿಂದೆ ಬನ್ನಿ ಸರ್.
ಒಂದು ಸುಂದರ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ ಎಲ್ಲ ಅತಿಥಿಗಳು, ಮಂಡ್ಯ ತಾಲೂಕು ಪಶುವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಒಡನಾಡಿಗಳು.
ಟೈಮ್ ಸಿಗಲ್ಲ. ಅಣ್ಣ, ಒಂಚೂರು ಹಿಂದಕ್ಕೆ ತೆಗಿಯೋಣ. ಬಲಣ್ಣ, ಬಲಣ್ಣ, ಇನ್ನು ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಫುಲ್ ಹಿಂದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.